ಅಯ್ಯೋ ನನ್ನವ್ವ, ಅಜ್ಜಿ ಅಜ್ಜಿ.
ಗಂಗಮ್ಮ, ನೀನಿಲ್ದನ ಹೆಂಗಿರಲಿ ಗಂಗಮ್ಮ, ನೀನ ಬಿಟ್ಟು ಹೋದ್ರ ನನ್ನ ಜೀವನ ಹೆಂಗ ಗಂಗಮ್ಮ, ನನ್ನ ಯಾರು ನೋಡ್ಕೋತಾರ ಗಂಗಮ್ಮ, ಎದ್ದು ಬಿಡ ಗಂಗಮ್ಮ, ಕನಸಾಗುವಂಗೆ ಮಾಡ ಗಂಗಮ್ಮ, ಕಣ್ಬಿಟ್ಟು ನೋಡ ಗಂಗಮ್ಮ, ನನ್ನ ಬಿಟ್ಟು ಹೋಗಬೇಡ ಗಂಗಮ್ಮ.
ಯವ್ವ ಹೇಳ್ಬೆ ಯವ್ವ, ಇದನ್ನ ಸುಳ್ಳು ಮಾಡ್ದೆ ಅಲ್ಬೆ. ಒಂದ್ಸಲ ಊರಿಗೆ ಬಂದು ಹೋದ್ನಿಬೆ ನಾನು, ಆಮೇಲೆ ಬರೋಕ್ಕಾಗ್ಲಿಲ್ಬೆ. ನನ್ನ ಆದ್ನಿ ಬಾನೆತನ ಅದು ಇದು ಅಂತ ಅಲ್ಲೇ ಉಳಿದು ಬಿಟ್ನಿಬೆ, ನಿನ್ನ ನೋಡಕ್ಕಾಗ್ಲಿಲ್ಬೆ. ಯವ್ವ ಕಣ್ಣು ಬಿಡಬೆ ಯವ್ವ, ನನ್ ಬಿಟ್ಟು ಹೋಗ್ಬೇಡಬೆ. ಇನ್ನು ನೀನು ನಿನ್ನ ಮೊಮ್ಮಕ್ಕಳ ಮದ್ವೆ ಮರ್ಮಕ್ಕಳ ಎಲ್ಲ ಕಾಣ್ಬೇಕು ಬೇ. ಹಿಂಗ ಹೋಗ್ಬಿಟ್ಟಲ್ಬೆ ಅಚಾನಕ್ಕಾಗಿ ಏನಾತ ಯವ್ವ ನಿಂಗೆ?
ಯವ್ವ, ನಿನ್ನ ಅಲ್ಲೇ ಗುಡ್ಸಲ್ದಾಗ ಇಡ್ಲಿಲ್ಲ ನಾನು, ಇಲ್ಲಿ ಕರ್ಕೊಂಬಂದು ಚಂದಂಗೆ ನೋಡ್ಕೋಬೇಕನ್ನಿ. ಏನಾತ್ ಬೇ, ಯಾಕೆ ನಮ್ಮನ್ನು ಬಿಟ್ಟು ಹೋದ್ ಬೇ? ಅಲ್ಲ ಬೇ, ನಾನು ನಿನ್ನ ಭಾಳ ಚಲೋ ನೋಡ್ಕೋಬೇಕು ಅನ್ಕೊಂಡಿನ್ ಬೇ, ನನ್ನ ಮ್ಯಾಲೆ ಭಾಳ ಜೀವನ ಇಟ್ಕೊಂಡಿದ್ದಿ. ಸಾಯೋವಾಗ ನೀಲಾನ್ ನೋಡಬೇಕು ನೀಲಾನ್ ನೋಡಬೇಕು ಅಂದು. ಹೇಳ್ಬಿ, ನೀಲಾನ್ ಕರ್ಕೊಂಬಂದಿದ್ದೀನಿ, ಕಣ್ ಬಿಡ್ಬಿ. ಅತ್ತಿ, ಒಂದು ಮಾತು ನನಗೆ ಅಳಿ ಅಂದ್ರೆ ಯಾಕೆ ನನ್ನ ಮಗಳಿಗೆ ಹಿಂಗೆ ಮಾಡಿದ್ರಿ ಅಂತ ಒಂದು ಮಾತು ಕೇಳಲಿಲ್ಲ. ಆದ್ರೆ ದೇವ್ರ ಹತ್ತ ಅತ್ತಿನ ಅತ್ತಿನ ಈಗ ಕರ್ಕೊಂಡು ಹೋಗ್ಬಾರ್ದಾಗಿತ್ತು. ದೇವ್ರ ದೇವ್ರ ಕಣ್ಣಿಲ್ಲ ಕಣ್ಣಿಲ್ಲ ದೇವ್ರಿಗೆ. ಬಂಗಾರ ಅಂತ ಅತ್ತಿನ ಕರ್ಕೊಂಡು ಹೋಗ್ಬಿಟ್ನಲ್ಲ. ಅತ್ತಿರು ಅಪ್ರತಿರೂಪ ಆಗಿರೋ ನನ್ನ ನೀಲ ನೋಡ್ರಿ, ಅತ್ತಿನ ನೋಡ್ದಂಗೆ ಅನಿಸ್ತಿತ್ತು, ಈಗ ಅತ್ತಿನ ಇಲ್ದಂಗೆ ಆಯ್ತಲ್ಲ.
ಅತ್ತಿ, ನಾನು ಸೂಟಿಗೆ ಅಂತ ಊರಿಗೆ ಹೋದ್ನಿ, ಹೊಳ್ಳಿ ಬರ್ಗೊಡ್ದ ಹಿಂಗಾತಲ್ಲ ಅತ್ತಿ, ಏನ್ ಮಾಡ್ಕೊಂಡ್ಬಿಟ್ಟೆ ಅತ್ತಿ? ನೀಲ, ಸಮಾಧಾನ ಮಾಡ್ಕೋವ, ಸಮಾಧಾನ ಮಾಡ್ಕೋ. ಏನೈತಿ, ಯಾರು ಎಲ್ಲ ದೇವ್ರ ಕೈಯಾಗಿಂದು. ಬಂಗಾರ ಅಂತ ನನ್ನ ಗೆಳತಿ ನನ್ ಬಿಟ್ಟು ಹೋದ್ಲ, ಏನ್ ಮಾಡೋದಿನ್ನ? ಸಮಾಧಾನ ಮಾಡ್ಕೊ ನನ್ನ ಮಗಳ. ಹೆಂಗ್ ಸಮಾಧಾನ ಮಾಡ್ಕೊಳ್ರಿ? ನಮ್ಮವ್ವ ಒಂದು ಮಾತು ನಮ್ಮನ್ನ ಬೈದಿಲ್ಲ ಹೊಡೆದಿಲ್ಲ, ಬಂಗಾರಂಗ್ ಸಾಕಿದ್ಲು. ಅಂತ ತಾಯಿನ ಆ ದೇವ್ರು ಇಷ್ಟು ಒಳ್ಳೆ ಮನಸ್ಸಿರೋ ತಾಯಿನ ಲಘು ಕರ್ಕೋಬಾರ್ದಾಗಿತ್ತು.
ಬೀಗರು ಭಾಳ ಒಳ್ಳೆ ಮನಸ್ಸಿರೋರು ಅಲ್ಲ, ಇಂಥ ಹೆಣ್ಮಗಳನ್ನ ದೇವ್ರು ಬಿಡಲಿಲ್ಲ ಅಂದ್ರೆ ಇನ್ನು ಕಟ್ಕರ್ಗೆ ಸುಮ್ಮನೆ ಬಿಡ್ತಾನ? ಅಯ್ಯೋ ದೇವ್ರೇ, ಎಷ್ಟು ಕೆಟ್ಟ ಕೆಲಸ ಮಾಡ್ತಿರ್ತಾರೆ, ಎಲ್ಲೆಲ್ಲೋ ಕೆಟ್ಟ ಕೆಲಸ ಮಾಡ್ಕೊತ ಅಡ್ಡಾಡ್ತಿರ್ತಾರೆ, ಅಂಥವ್ರಿಗೆಲ್ಲನೂ ಒಳ್ಳೇದೇ ಆಗ್ತಿರ್ತೈತಿ. ಇಂಥ ಮಹಾ ತಾಯಿನ ಇಷ್ಟು ಬೇಗ ಕರ್ಕೊಂಡಲ್ಲ, ನಂಬೋಕೆ ಆಗ್ತಾಯಿಲ್ಲ. ಆ ದೇವರು ಪಾಪ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಬಿಡ್ಕೋತೀನಿ.
ಹೌದಪ್ಪ ಹೌದು, ನಮ್ಮ ಗಂಗವ್ವ ಭಾಳ ಚಲೋ ಮನುಷ್ಯಳು. ನನ್ನ ಸೊಸೆ ಸುಮ್ಮವ್ವ ಆಕಿ ಭಾಳ ಸಣ್ಣ ವಯಸ್ಸಾಗಿಂದನೂ ಗೆಳತ್ಯಾರು. ಹಿಂಗೆ ಗಂಗವ್ಗ ಆಕತ್ತಂತ ನಾ ಅನ್ಕೊಂಡಿರ್ಲಿಲ್ಲ ಬಿಡು. ಪಾಪ ಇನ್ನ ಸಣ್ಣ ವಯಸ್ಸು, ಮೊಮ್ಮಕ್ಳು ಈಗ ನೋಡಿದ್ಲು, ಮರಿಮಕ್ಳು ನೋಡೋ ಆಸೆ ನಮ್ಗಿಂತ ಅಲ್ಲ, ನಾವು ಇನ್ನೂ ಸಾಯ್ಬೇಕಾದವರು. ಆದ್ರೆ ಈಕಿ ಹೋದ್ಲಂದ್ರೆ, ನನ್ನ ಸೊಸಿ ವಾರ್ಗ್ಯಾಕಿ ಹೋದ್ಲಂದ್ರೆ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಅದು ಏನಾಗಿರ್ಬೇಕು ಹೇಳು? ನಮ್ಮಂಥವ್ರನ್ನ ದೇವರು ಇಡ್ತಾನ, ಇಂಥವ್ರನ್ನ ಕರ್ಕೊಂಡು ಹೋಗ್ತಾನ, ಏನು ಮಾಡೋದು?
ನೋಡ್ರಿ ಹಿರಿಯರ, ಬಡ ಬಡ ಇದನ್ನ ಮುಗಿಸ್ಬಿಡೋಣ್ರಿ. ಯಾಕಂದ್ರೆ ಪಾಪ ಇಟ್ಟಂಗೆ ಎಲ್ಲ ಬಾಡಿ ಇದನ್ನ ಮಾಡ್ಯಾರ, ಪೋಸ್ಟ್ ಮಾರ್ಟಮ್ ಭಾಳ ತನ ಇಡಬಾರ್ದು. ಅದಕ್ಕೆ ಕರ್ಕೊಂಡು ಹೋಗೋಣ ಬಿಡೋಣ್ರಿ, ಹೆಣ ಎತ್ತುನ್ರಿ. ಆಯ್ತು ರೀ.
ಎಲ್ಲರೂ ಬರೋರೆಲ್ಲ ಬಂದಾರಲ್ರಿ? ಬರೋರೆಲ್ಲ ಬಂದಾರೇನಪ್ಪ? ಹಾಂ ರೀ, ಎಲ್ಲ ಬಂದಾರಿ. ಆಯ್ತಪ್ಪ, ಇನ್ನು ಒಯ್ಯೋನ್ರಿ, ಎತ್ತು ಬಿಡೋನ್ರಿ ಅನ್ನನ.
ಅವ್ವ ನೀನಿಲ್ದೆ ಹೆಂಗಿರ್ಲಿ ಬೇ ನಾನು? ಅತ್ತಿ ಅತ್ತಿ ನನ್ನ ತಪ್ಪಾಯ್ತು ಅತ್ತಿ, ಇದ್ದ ಚಲೋ ನೋಡ್ಕೊಲಿಲ್ಲ ಅತ್ತಿ, ನನ್ನ ತಪ್ಪಾಯ್ತು ಅತ್ತಿ.
ಯವ್ವ, ಒಳ್ಳೆ ಬಂದು ಬಿಡ್ಬೆ, ನಮ್ಮನ್ನು ಬಿಟ್ಟು ಯಾಕೆ ಹೋದ್ಬೆ? ಒಳ್ಳೆ ಬಂದು ಬಿಡವ್ವ.
ನಮಸ್ಕಾರ ನನ್ನ ಪ್ರೀತಿ ಫ್ರೆಂಡ್ಸ್ಗೆ. ಈ ಕತೆ ಮಾಡ್ಬೇಕಾದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗಲಿಲ್ಲ. ಯಾಕಂದರೆ ಈ ಕಥೆಯಲ್ಲಿ ನಾನು ಊಹಿಸಿದಂಥ ಕತೆ ಹಿಂಗೆ ಇರೋದು. ಅಂದ್ರೆ ಇದಕ್ಕೆ ತಾಯಿಲ ತಬ್ಲಿಗೆ ಏನು ಅರ್ಥ ಅಂತ ಕೇಳಿದ್ರಲ್ಲ, ಇದೇ ಅರ್ಥ ರೀ. ಇವರೇ ತಾಯಿ, ಮಹಾತಾಯಿ. ನನಗ ಈಗ ನಾನು ಈ ಕತೆ ಮಾಡ್ಬೇಕಾದ್ರೆ ನಾ ಹತ್ಕೊಂತ ಕತೆ ಮಾಡ್ತಾ ಇದ್ದೀನಿ, ಅಷ್ಟು ಫೀಲಿಂಗ್ ಕತೆ ಆಗ್ತಾ ಇದೆ. ಯಾಕಂದ್ರೆ ಒಂದು ತಾಯಿನ ಕಳ್ಕೊಂಡು ಹೆಣ್ಣು ಹೇಗಿರ್ತಾಳೆ ಅನ್ನೋದು ಈ ಕತೆಲಿ ಇರೋದು. ಮುಂದೆ ಹೋಗ್ತಾ ಹೋಗ್ತಾನೆ ನಿಮ್ಗೆ ಗೊತ್ತಾಗತ್ತೆ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಕೇಳ್ಕೊಂಡು ಪ್ಲೀಸ್ ಸಾಯಿಸ್ಬೇಡಿ ಸಾಯಿಸ್ಬೇಡಿ ಅಂತ. ಅವ್ರ ಪ್ರತಿರೂಪ ಆಗೇನೆ ನೀಲ ಇದ್ದಾಳೆ. ಅವ್ರ ತಾಯಿ ನೋಡೋದು ನೀಲಲ್ಲಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅಷ್ಟು ಒಳ್ಳೆ ಕತೆ ಇದೆ, ಇನ್ನು ಮುಂದೆ ಚೆನ್ನಾಗಿ ಬರುತ್ತೆ. ತಾಯಿ ಎಷ್ಟು ಕಷ್ಟಪಟ್ಟು ಮಕ್ಕಳನ್ನ ಬೆಳೆಸಿ ದೊಡ್ಡವ್ರನ್ನ ಮಾಡಿ ಈ ಮಟ್ಟಕ್ಕೆ ತಂದಿರ್ತಾಳೆ. ಆದ್ರೆ ನಾವು ತಾಯಿ ಹೋದ್ಮೇಲೆ ತಾಯಿ ಬೆಲೆ ಗೊತ್ತಾಗೋದು. ಈಗ ನೀವು ಸಂಗೀತದ ಈ ಇದನ್ನ ಮಾಡ್ರಿ, ಆಮೇಲೆ ಸಂಗೀತನ ತಾಯಿ ಕೊಲ್ರಿ ಅಂದ್ರಿ. ಆ ಕಥೆಲಿ ಇರೋದೇ ಹಿಂಗಿದೆ, ಅದು ನಾನು ಕ್ರಿಯೇಟ್ ಮಾಡಿನೇ ಮಾಡಿ ಇಟ್ಟಿರುವಂಥ ಕತೆ ಇದು. ಇದೇ ರೀತಿ ಬರಬೇಕು ಅಂತ ಮಾಡಿದ್ದು. ನೀವು ಹೇಳಿದ ತಕ್ಷಣ ನಂಗೆ ಚೇಂಜ್ ಮಾಡಿದ್ರೆ ಈ ಕಥೆಯಲ್ಲಿ ಮುಂದೆ ಹೇಗೆ ತಗೋಬೇಕು ಅಂತ ನನಗೆ ಗೊತ್ತಾಗಲ್ಲ. ನಾನು ಮೊದಲೇ ತಲೆಯಲ್ಲಿ ಕ್ರಿಯೇಟ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ ಈ ಕತೆನ ಹಿಂಗೆ ಮಾಡಬೇಕು ಅಂತ. ಆವಾಗ ನೀವು ಹೇಳಿದಾಗ ನನಗೂ ದುಃಖ ಆಯಿತು, ಎಲ್ಲಪ್ಪ ಹಾಸ್ಪಿಟ್ಲೆಲ್ಲ ಉಳಿಸ್ಬಿಡ್ಲಾ ಅಂತ ಅನಿಸ್ತು. ಆದರೆ ಈ ಕಥೆಯಲ್ಲಿ ಹಿಂಗೆ ಇರೋದ್ರಿಂದ ಹಿಂಗೆ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರಿಗೂ ಕ್ಷಮಿಸ್ಬಿಡಿ. ಯಾರು ಏನೋ ಅಂತ ಇದ್ರು ಇಂಟ್ರೆಸ್ಟೇ ಇರಲ್ಲ ಈ ಕಥೆಯಲ್ಲಿ ಅವರು ಹೋದ್ರೆ ಅಂತ. ಇಲ್ಲ, ಇದು ಕತೆಗೆ ಮೇನ್, ಈ ಕಥೆಲಿ ಮೇನ್ ಇರೋ ಪಾರ್ಟೇ ನೀಲಂದು. ನೀಲನ್ ಬದುಕು ಇನ್ನೂ ತುಂಬ ಮೊದಲು ಈಗ ತಾಯಿ ಇಲ್ಲದೆ ಹೇಗೆ ನೀಲ ಕಳೀತಾಳೆ, ಜೀವನ ಹೇಗೆ ಮಾಡ್ತಾಳೆ ಅನ್ನೋದೇ ಈಗ ಇರೋದು. ನೀವು ನೋಡ್ತಾ ಹೋಗಿ ಮುಂದೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಕತೆ, ಇದಕ್ಕಿಂತ ತುಂಬ ಚೆನ್ನಾಗಿ ಬರುತ್ತೆ. ಏನೂ ಮಾಡೋಕ್ಕಾಗಲ್ಲ, ನಾವು ಈ ಗಂಗಾ ಕ್ಯಾರೆಕ್ಟರ್ನ ಇದ್ರೊಳಗೆ ಸಾಯಿಸಲೇಬೇಕಾಗಿತ್ತು. ಯಾಕಂದ್ರೆ ಗಂಗಾ ಕ್ಯಾರೆಕ್ಟರ್ ಪ್ರತಿರೂಪ ಆಗಿ ನೀಲ ಇದ್ದಾಳೆ. ಗಂಗಾನ ನೀಲ ನೀನಾ ನೀಲಾನಲ್ಲಿ ನೋಡ್ಕೊಂಡು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಇದನ್ನು ಹಿಂಗೆ ಮುಂದುವರಿಯಕ್ಕೆ ಬಿಡಿ. ಯಾರು ಇದಕ್ಕೆ ಬೇಡ ಈ ರೀತಿ ಮಾಡಬೇಡಿ ಅಂತ ಅನ್ನಕ್ಕೆ ಹೋಗ್ಬಿಡಿ. ಯಾಕಂದರೆ ನಾನು ಕತೆ ಮೊದಲೇ ಮಾಡಿ ಇಟ್ಟುಬಿಟ್ಟಿದ್ದೀನಿ, ಅದರೊಳಗೆ ನಾನು ಒಂದು ಮಿಸ್ ಮಾಡಿದ್ರೆ ನನಗೆ ಮುಂದೆ ಕತೆ ಹೇಗೆ ಮಾಡಬೇಕು ಅಂತ ಗೊತ್ತಾಗಲ್ಲ. ಪ್ಲೀಸ್ ಕ್ಷಮೆ ಇರಲಿ, ಮುಂದಿನ ಕತೆ ನನಗೆ ಹೇಳೋಕ್ಕಾಗಲ್ಲ. ಯಾಕಂದರೆ ಇಲ್ಲಿಗೆ ಇಷ್ಟೇ ನಾನು ಮಾಡಬೇಕು, ಹಿಂಗೆ ಮಾಡಬೇಕು ಅಂತ ನನ್ನ ತಲೆಯಲ್ಲಿ ಇದೆ, ಅದನ್ನು ನಾನು ಹಾಗೆ ಮಾಡ್ಕೊತ ಹೋಗ್ತೀನಿ. ಈಗ ಎಲ್ಲ ಮೂವಿಲೂ ನೋಡ್ತೀರಾ, ಶ್ರುತಿ ಮೂವಿಗಳು ಎಷ್ಟೊಂದು ನೋಡಿದ್ದೀರಾ, ಅದರಲ್ಲಿ ಹೀರೋಯಿನೇ ಸಾಯಿಸ್ಬಿಡ್ತಾರ, ಅವ್ರ ಮನೆಯವ್ರನ್ನೇ ಸಾಯಿಸ್ತಾರ. ನೀವು ಇದನ್ನ ಸಾಯಿಸ್ಬೇಡ್ರಿ, ಈ ಕ್ಯಾರೆಕ್ಟರ್ನ ಸಾಯಿಸ್ಬೇಡಿ ಅಂತಂದ್ರೆ ಅದು ಕತೆ ಹಂಗೆ ಮುಂದೆ ಹೋಗ್ತಾನೆ ಇರುತ್ತೆ. ಅವರಿಲ್ಲ ಅಂದ್ರೆ ಈಗ ನಮ್ಮ ಹಾಗೆ ಮಾತು ಹೇಳ್ತಾ ಇದ್ದೀನಿ, ಒಂದು ಕುಟುಂಬದಲ್ಲಿ ಒಬ್ರು ಸಾಯ್ಲೇಬೇಕು. ಇಲ್ಲ ಸಾಯಿಸ್ಬೇಡ ದೇವ್ರೆ, ಅವ್ರನ್ನ ಉಳಿಸು ಅಂದ್ರೆ ದೇವ್ರು ಉಳಿಸ್ತಾನ ಇಲ್ವಲ್ಲ? ಅವ್ರು ಸಾಯೋ ಅವ್ರ ಹಣೆ ಬರದಲ್ಲಿ ಬರ್ದಿತ್ತು ಇಷ್ಟೇ ಅಂತ ಇರುತ್ತೆ, ಅವ್ರು ಸತ್ತೇ ಸಾಯ್ತಾರೆ. ಯಾಕಂದ್ರೆ ಅದನ್ನ ಯಾರ ಕೈಯಲ್ಲೂ ತಪ್ಸೋಕ್ಕಾಗಲ್ಲ. ಹಾಗೆ ಈ ಕಥೆಯಲ್ಲೂ ಇರೋದು. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ನಾನು ನಿಮಗೆ ಹೇಳಿದ್ರಿ ಅಂತ ನಂಗೆ ಚೇಂಜ್ ಮಾಡೋಕ್ಕಾಗಲ್ಲ, ಪ್ಲೀಸ್.
ಅಯ್ಯೋ ನನ್ನ ಗಂಗಾ, ಗಂಗಾ ಕಣ್ಬಿಡು ಗಂಗಾ, ನಿಜ ಮಾಡು ಗಂಗಾ, ಇಲ್ಲಿಂದ ನೀನು ಕರ್ಕೊಂಡು ಹೋಗ್ತಾರ ಗಂಗಾ, ನಾನು ಹೆಂಗೆ ಬದುಕಲಿ ಗಂಗಾ, ನೀನು ಇಲ್ಲದೆ ಬದುಕ.
ಅಜ್ಜಿ ಅಜ್ಜಿ ಬಾ ಅಜ್ಜಿ, ಅಜ್ಜಿ ಊರಿಗೆ ಬರ್ತಾನಂದಿದ್ದಲ್ಲ ಅಜ್ಜಿ ಬಾ ಅಜ್ಜಿ. ಸಮಾಧಾನ ಮಾಡ್ಕೊಳ್ಳಿ ಮಕ್ಕಳ, ಅಳ್ಬೇಡಿ, ಅಜ್ಜಿ ಬರ್ತಾಳೆ, ಸಮಾಧಾನ ಮಾಡ್ಕೊಳ್ಳಿ. ನನ್ನ ಗೆಳತಿ ನನ್ ಬಿಟ್ಟು ಹೋದ್ಲಲ್ಲ ಗಂಗಾ, ನೀನಿಲ್ದೆ ನನಗೆ ಊರಲ್ಲಿ ಯಾರು ಗೆಳತಿರಿಲ್ಲ ಗಂಗಾ, ಇನ್ನ ಹೇಗಿರ್ಲಿ ಗಂಗಾ? ನನ್ನ ಮಕ್ಕಳ ಮದ್ವೆ ನೋಡ್ದ ಹೋದೆಲ್ಲ ಗಂಗಾ, ನನ್ನ ಮಗಳ ಮದ್ವೆ ಫಿಕ್ಸ್ ಆಗ್ತಾ ಇತ್ತು ಗಂಗಾ, ನೋಡ್ದ ಹೋದೆಲ್ಲ ಗಂಗಾ.
ನಡ್ರಿ ನಡ್ರಿಪ್ಪ, ಎತ್ರಿ ಎಳೆ ಆಕೈತಿ, ಯಾಕಂದ್ರೆ ದವಾಖಾನಿಂದ ಕರ್ಕೊಂಡು ಬಂದದ್ದನ್ನು ಭಾಳತನ ಇಡಬಾರ್ದಂತ. ಎತ್ರಪ್ಪ ನಡೀರಿ. ಅಪ್ಪ ಹೂವಪ್ಪ, ಇದನ್ನು ಮಾಡಪ್ಪ, ನಿಮ್ಮ ಮಾವನ ಪಾಪ ಸಮಾಧಾನ ಮಾಡು. ಮಂಜು ಹೇಳಪ್ಪ, ಮುಂದೆ ಅಲ್ಲಿ ಗಡಿಗೆ ತಗೋ ಹೇಳು, ನಡಿ ಮುಂದೆ ನಡಿ.
ಅವ್ವ ಅವ್ವ
ಗಂಗಾ
ಅವ್ವ ಅವ್ವ.
ಯವ್ವ ಬೇ, ಕರ್ಕೊಂಬಂದು ತಪ್ಪಾಡಿನ್ ಬೇ. ಸಮಾಧಾನ ಮಾಡ್ಕೊರಿ ಹೇಳಂದ್ರೆ ಸಮಾಧಾನ ಮಾಡ್ಕೊರಿ. ಹತ್ರ ಏನು ಹೋಗೋದೈತಿ, ಹೊತ್ತಾಯಿ ಬರ್ತಾಳೇನ್ರಿ. ಇಂಥ ಬೀಗರು ಸಿಗ್ಬೇಕಾದ್ರೆ ನಾವು ಪುಣ್ಯ ಮಾಡಿದ್ರಿ.
ತಾಯಿ ತಾಯಿ ಲಾಲಿ ಹಾಡು ಇತ್ತ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡು ಭೂಮಿ ತಾಯಿಗೆ, ಹೊರುವಳು ಭೂಮಿಯ ಭಾರ, ಹೆರುವಳು ತಾಯಿಯ ನೋವ, ತ್ಯಾಗಮಯಿ ತಾಯಿ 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 ಲಾಲಿ ಹಾಡು ಎತ್ತ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡು ಭೂಮಿ ತಾಯಿಗೆ, ಕರುಳಿಯ ಕುಡಿಯ ಸುಖವ ಕೋರಿ ಗುಡಿಯದಿಂದ ಹೂಹಾರಿ ಅಲಿದಳು ದಣಿದವಳು, ಅನುಕ್ಷಣ ಮಿಡಿದವಳು, ತಾಯಿ ತಾಯಿ ಲಾಲಿ ಹಾಡು ಎತ್ತ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡು ಭೂಮಿ ತಾಯಿಗೆ, ಕಾಲಕೂಟವನ್ನು ಸಹಿಸಿ ಕಾಮಕೂಟವನ್ನು ಕ್ಷಮಿಸಿ, ಜಗವನೆ ಮಗುವಿಗೆ ತೆರಳಿದ, ತಿಳಿವಳು ಅರಿವಳು ಅಬಲೆಯು ಎಂದು. ತಾಯಿ ತಾಯಿ ನಾನು ಹಾಡೋ ಎತ್ತ ತಾಯಿಗೆ ದುಡಿವಳು ಮಗುವಿನ. ನಾನು ಗಂಗಾ ಪಾತ್ರಧಾರಿ. ನನ್ನ ಕತೆ ಇಲ್ಲಿಗೆ ಮುಗೀತು. ನಾನು ಹೋದೆ ಅಂತ ನನ್ನ ಚಾನಲ್ ನೋಡೋದು ಬಿಡಬೇಡಿ ಪ್ಲೀಸ್. ಇನ್ನೂ ಹೆಚ್ಚೆಚ್ಚಾಗಿ ನನ್ನ ಚಾನಲ್ ನೋಡಿ, ಯಾಕಂದರೆ ನನ್ನ ಮಗಳು ಇರ್ತಾಳೆ ಇಲ್ಲಿ, ಅವಳನ್ನ ಬೆಳೆಸಿ. ನನ್ನ ಮಗಳು ನೀಲಾನ್ ಕತೆ ಏನಾಗುತ್ತೆ ಅಂತ ನೋಡಿ ನನಗೆ ಕಮೆಂಟ್ ಮಾಡ್ತಿರಲ್ಲ. ನಾನು ಹೋಗ್ತಾ ಇದ್ದೀನಿ. ನನ್ನ ಮಗಳನ್ನ ನೀವೇ ನನ್ನ ಸಬ್ಸ್ಕ್ರೈಬರ್ಸು ನನ್ನ ವ್ಯೂವರ್ಸು ಚೆನ್ನಾಗಿ ನೋಡ್ಕೋಬೇಕು. ನಾನು ಹೋಗ್ತೀನಿ, ನನ್ನ ಮಗಳು ನೀಲ ನೋಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ. ಅಮ್ಮ ಇಲ್ಲ, ಇನ್ಯಾರು ಅಮ್ಮ ಅಂತ ಕರೀಲಿ? ಎಲ್ಲಿಗೋಗ್ಲಿ ನಾನು? ನನ್ನ ತಾಯಿನ ಬಿಟ್ಟು ನನಗಿರೋ ಶಕ್ತಿ ಇಲ್ವಲ್ಲ ದೇವ್ರೆ.
ಗಂಗಾ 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 ಗಂಗಾ.
ಅತ್ತೆ ವಾಪಸ್ ಬಂದ್ಬಿಡಿ ಅತ್ತೆ ಮನೆಗೆ.
ಏ ಚಂಡಾಳಿ, ಏನೇ ಮಾಡಿದೆ ನಮ್ಮಮ್ಮನಿಗೆ? ನಮ್ಮಮ್ಮ ಆರಾಮೇ ಇದ್ಲು, ನೀನೇ ಏನೋ ಮಾಡಿದಿ ಕಣೆ, ನಿನ್ನ ಸುಮ್ಮನೆ ಬಿಡೋದಿಲ್ಲ. ಇನ್ ಜೊತೆ ಇನ್ನು ನಿನ್ನ ಜೊತೆ ನನಗೆ ಬಾಳೆ ಮಾಡೋದು ಇಷ್ಟ ಇಲ್ಲ. ನನಗೆ ನೀನು ಡೈವರ್ಸ್ ಕೊಟ್ಬಿಡು. ಇಲ್ಲ, ನಾನು ನೀನು ಬೇಡವೇ ಬೇಡ. ಅಳಿ ಅಂದರೆ ಅವಳೇನು ಮಾಡ್ತಾಳೆ? ನೀವೇ ಹಿಂಗೆ ಜಗಳ ಮಾಡಿ ಮನೆಗೆ ಕಳಿಸಿದ್ರಿ. ಇರಲಿ, ಈಗ ಇಲ್ಲಿ ಮಾತಾಡೋದು ಬೇಡ, ನಿಮ್ಮ ಮನಸ್ಸಿಗೆ ನೋವಿದೆ, ನಡೀರಿ ಮನೆಗೆ ಹೋಗಿ ಮಾತಾಡೋಣ. ಅವಳು ಏನು ಮಾಡ್ತಾಳೆ ಅಂದರೆ?
ತಾಯಿ ಹೋದ್ಲು, ತಾಯಿ ಇಲ್ಲದ ತವರು ಹೆಣ್ಣಿಗೆ ಇನ್ನೇನು ಅರ್ಥ ಏನು? ತಾಯಿ ಇಲ್ಲದ ತಬ್ಲಿ ಇದಕ್ಕೇನು ಅಂತ ಕೇಳ್ತಾ ಇದ್ರಲ್ಲ, ಇದೇ ನೋಡಿ ನನ್ನ ಹಣೆ ಬರ. ಏನ್ ಮಾಡ್ಲಿ?